ಹಾಯ್, ಹಲೋ, ನಮಸ್ಕಾರ friends, welcome back to our channel. Friends, ಎಲ್ಲರೂ ಹೆಂಗಿದ್ರಿ? ಆರಾಮಿದ್ದೀರ ಅಂತ ಅಂದ್ಕೊಂಡಿದ್ದೇನೆ ರೀ. ನಾನು ಕೂಡ ಆರಾಮಿದ್ದೇನೆ ರೀ ಫ್ರೆಂಡ್ಸ್. ಬರ್ರಿ, ಇವತ್ತಿನ ಬ್ಲಾಗನ್ನ ಶುರು ಮಾಡೋಣ ರೀ. ಸೊ ಇವತ್ತಿನ ಬ್ಲಾಗನ್ನ ಶುರು ಮಾಡೋಕ್ಕಿಂತ ಮುಂಚೆ ನೀವೇನೋ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸ್ಕಿಪ್ ಮಾಡಲಾರ್ದೆ ನನ್ನ ವೀಡಿಯೋಸ್ ನೋಡಿ ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ. ಮತ್ತು ನೋಡಿರಿ ಫ್ರೆಂಡ್ಸ, ಎಲ್ಲರೂ ಕೇಳ್ತಾ ಇದ್ರಿ ಯಾಕೆ ಹಾಕಿಲ್ಲ ವೀಡಿಯೋ, ಒಂದು 15 ದಿನ ಏನೋ ಬಿಟ್ಟಿದ್ರಿ ಅಂತಂದು ಹೇಳಾಕತ್ತಿದ್ರಿ. ಸೊ ಮನ್ಯಾಗ ಒಂದು ಸ್ವಲ್ಪ ಪ್ರಾಬ್ಲಮ್ ಇತ್ತು ರೀ ಫ್ರೆಂಡ್ಸ, ಅದ್ರ ಸಂಬಂಧ ನನಗೆ ವೀಡಿಯೋ ಮಾಡೋಕೆ ಆಗಲಿಲ್ಲ ರೀ. ಯಾವಾಗ ಒಂದು ಸ್ವಲ್ಪ ಸ್ವಲ್ಪ ಏನಾಯ್ತು ದೀಪಾವಳಿದು ಇದ್ದಿದ್ದ ನಾನು ವೀಡಿಯೋ ಹಾಕಿದ್ದೆ ರೀ, ಅದು ಒಂದು ಸ್ವಲ್ಪ ವೀಡಿಯೋ ಮಾಡಿದ್ದೆ ರೀ ನಾನು. ಸ್ವಲ್ಪ ಮನ್ಯಾಗನ ಟೆನ್ಷನ್ ಭಾಳ ಆಗಿಬಿಟ್ಟಿತ್ತು ರೀ. ಅದ್ರಾಗ ನಾನು ಮತ್ತೆ ಎಲ್ಲಿ ವೀಡಿಯೋ ಮಾಡ್ಕೊತ ಕುಂದ್ರಾಕನ ಆಗಲಿಲ್ಲ ರೀ ನಂಗೆ. ಅದ್ರ ಸಂಬಂಧ ನಾನು ವೀಡಿಯೋ ಹಾಕಲಿಲ್ಲ ರೀ ಫ್ರೆಂಡ್ಸ. ಮತ್ತು ಯಾರು ಏನು ತಪ್ಪು ತಿಳ್ಕೊಬ್ಯಾಡ್ರಿ, ಮತ್ತು ವಿಡಿಯೋ ಹಾಕಿಲ್ಲ ಏನಿಲ್ಲ ಅಂತಂದು. ಅದ್ರ ಸಂಬಂಧ ಎಲ್ರಿಗೂ ನಾನು ಸಾರಿ ಕೇಳ್ತೀನಿ ರೀ ಫ್ರೆಂಡ್ಸ. ಯಾಕಂದರೆ ಇನ್ನು ಮುಂದೆ ನಾನು ಕಂಟಿನ್ಯೂ ವೀಡಿಯೋ ಹಾಕ್ಕೊತ ಹೋಗ್ತೀನಿ ರೀ. ಯಾಕಂದ್ರೆ ಸ್ವಲ್ಪ ನಾನು ಇದರಲ್ಲಿ ಮುಂದೆ ಬರ್ಬೇಕಂದ್ರೆ ಒಂದು ಸ್ವಲ್ಪ ಇದು ಕಷ್ಟಪಡ್ಬೇಕು ರೀ. ಕಷ್ಟಪಟ್ರೆ ಪ್ರತಿಫಲ ಸಿಗುತ್ತಾ ಅಂತಂದು ಹೇಳ್ತಾರಲ್ಲ ರೀ. ಅದ್ರ ಸಂಬಂಧ ನಾವು ಕಷ್ಟಪಟ್ರನ ಮುಂದೆ ಹೋಗೋಕ್ಕಾಗೋದು ರೀ ಫ್ರೆಂಡ್ಸ. ಮತ್ತು ಎಲ್ಲರೂ ಕೂಡ ಸಪೋರ್ಟ್ ಮಾಡಿ ಫ್ರೆಂಡ್ಸ. ನಿಮ್ಗಳ ಸಪೋರ್ಟಿಂದ ಇನ್ನೂ ನಾನು ಹೆಚ್ಚಿನದಾಗಿ ಮುಂದೆ ಬರ್ಬೇಕು ರೀ. ಅನ್ನೋರು ಬಾಯಾಗ ಇನ್ನೂ ಅನ್ನಿಸ್ಕೊಳಂಗೆ ನನಗೆ ಮಾಡೋಕೆ ಹೋಗ್ಬೇಡ್ರಿ ಫ್ರೆಂಡ್ಸ. ಎಲ್ಲರೂ ಕೂಡ ಪ್ಲೀಸ್ ಪ್ಲೀಸ್ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ.